ಹಾಗೆಲ್ಲ ವಿಚಾರ ಮಾಡಬಾರದು, ಕೆಟ್ಟ ವಿಚಾರ. ಎಂಥ ಸಂದರ್ಭದೊಳಗೂ ಸಾಯಬೇಕು ಅಂತ ವಿಚಾರ ಮಾಡಬಾರ್ದು. ಶಾಸ್ತ್ರ ಬಹಳ ಬೈತಿದೆ, ಏನು ಸಾಯೋದೇನ್ರಿ, ಇನ್ನೊಬ್ಬರನ್ನು ಕೊಲ್ಲಬಾರ್ದು ಸರಿ, ನಾನು ಸಾಯೋದು ನನ್ನ ಇಷ್ಟ ಅಲ್ಲ, ಆ ಅಧಿಕಾರ ನಿನಗಿಲ್ಲ ಅಂತ ಹೇಳುತ್ತೆ ಶಾಸ್ತ್ರ. ಆತ್ಮಹತ್ಯೆಯನ್ನ ಮಾಡಿಕೊಂಡ್ರೆ ಮಹಾಪಾಪ ಇದೆ, ಘೋರವಾದ ನರಕ ಇದೆ, ಶಿಕ್ಷೆ ಇದೆ ಅದಕ್ಕೆ ಭಗವಂತನ ರಾಜ್ಯದಲ್ಲಿ. ಅಷ್ಟು ಸುಲಭ ಅಲ್ಲ. ನಂದು ನಿಂದು ಅಂದ್ರೆ ನೀನು ಹುಟ್ಸ್ಕೊಂಡಿದ್ದ ಈ ದೇಹ ದೇವರು ಕೊಟ್ಟದ್ದು, ಅದನ್ನು ಚೆನ್ನಾಗಿ ಇಟ್ಟುಕೊಳ್ಬೇಕು ಇರೋವರೆಗೆ. ದೇವರೇ ಕಸ್ಕೊಂಡಾಗ ಹೋಯ್ತು ಅಷ್ಟೇ. ಇರೋವರೆಗೆ ಚೆನ್ನಾಗಿ ನೋಡ್ಕೊಳ್ಬೇಕಾದದ್ದು ಧರ್ಮ. ಹಾಗೆಲ್ಲ ಸುಮ್ಮನೆ ಸಾಯಬಾರದು. ದೇವರ ಪೂಜೆಯನ್ನ ಮಾಡುವುದಕ್ಕೆ ಒಂದು ಸಣ್ಣ ಶಂಖದಿಂದ ನೀರನ್ನು ತೆಗೆದುಕೊಂಡು ದೇವರ ಮೇಲೆ ಹಾಕಬೇಕು ಅಂದ್ರೆ ಅದಕ್ಕೊಂದು ಪುಣ್ಯ ಬೇಕು.
ನೂರೊಂದು
ಅದನ್ನು ಹಾಕುವುದಕ್ಕೂ ಪುಣ್ಯ ಬೇಕು, ಹಾಕಿದರೆ ಮತ್ತೆ ಅಪಾರವಾದ ಪುಣ್ಯ ಬರ್ತದೆ. ಹೀಗೆ ಕರ್ಮ ಅಂದ್ರೆ ಹಿಂದೆ ಕರ್ಮ, ಮುಂದೆ ಕರ್ಮ. ಶಾಲಿಗ್ರಾಮವನ್ನ ಮುಟ್ಟಿ ಪೂಜೆ ಮಾಡುವ ಸೌಭಾಗ್ಯ ಸಿಗುವುದಕ್ಕೆ ಪುಣ್ಯ ಬೇಕು. ಆ ಪುಣ್ಯವನ್ನ ಕೊಟ್ಟು ಪುಣ್ಯವನ್ನ ಉಪಯೋಗಿಸಿ ದೇವರು ಪೂಜೆ ಮಾಡಿಸ್ತಾನೆ. ಮಾಡೋದರಿಂದ ಮತ್ತೆ ಅಪಾರವಾದ ಪುಣ್ಯ ಬರ್ತದೆ. ಆ ಪುಣ್ಯವನ್ನ ಮತ್ತೆ ರಕ್ಷಣೆ ಮಾಡಿ ಇಡ್ತಾನೆ. ಯದನುಗ್ರಹತಃ ಕರ್ಮ ಯದನುಗ್ರಹತಃ ದ್ರವ್ಯಂ. ಈ ರೀತಿ ಹಿಂದೆ ಒಂದು ಪುಣ್ಯವನ್ನೋ ಪಾಪವನ್ನೋ ನಿಮಿತ್ತ ಮಾಡಿ ಅದಕ್ಕೆ ತಕ್ಕಂತೆ ಕಾರ್ಯವನ್ನು ಈಗ ಮಾಡಿಸ್ತಾನೆ. ಮಾಡಿದ ಕಾರ್ಯದಿಂದ ಮತ್ತೆ ಪುಣ್ಯ ಪಾಪಗಳನ್ನು ಪರಮಾತ್ಮ ಮುಂದೆ ಇವನ ಹೆಸರಿನಲ್ಲಿ ಸುರಕ್ಷಿತವಾಗಿ ಇಡ್ತಾನೆ. ಪುಣ್ಯವನ್ನೂ ಇಡ್ತಾನೆ, ಪಾಪವನ್ನೂ ಇಡ್ತಾನೆ. ಭಗವಂತನ ಸೇವೆಯನ್ನ ಮಾಡುವಾಗ ತಾವು ಮಾಡುವಾಗ ಸಂತೋಷದಿಂದ ಮಾಡುವವರು, ಇನ್ನೊಬ್ಬರು ಮಾಡ್ತಾ ಇದ್ರೆ ಅದಕ್ಕೆ ಸಂತೋಷದಿಂದ ಯಾರು ಪ್ರೋತ್ಸಾಹ ಕೊಡ್ತಾರೆ ಅವರೆಲ್ಲರಿಗೂ ಭಗವಂತ ಅನುಗ್ರಹವನ್ನು ಮಾಡ್ತಾನೆ. ತಾವು ಬೇಸರದಿಂದ ಮಾಡ್ತಾ ಇದ್ರೆ ಅಥವಾ ಇನ್ನೊಬ್ಬರು ಮಾಡುವುದಕ್ಕೂ ತಡೆ ಮಾಡ್ತಾ ಇದ್ರೆ, ವಿರೋಧ ಮಾಡ್ತಾ ಇದ್ರೆ, ವಿಘ್ನ ಮಾಡ್ತಾ ಇದ್ರೆ ಅಂಥವರಿಗೆ ಪರಮಾತ್ಮ ಶಿಕ್ಷೆಯನ್ನು ಕೊಡ್ತಾನೆ. ಇದು ಸಾರ್ವಕಾಲಿಕವಾಗಿಯೂ ಎಲ್ಲರಿಗೂ ದೇವರು ತಿಳಿಸಿದ ಸಂದೇಶ. ಗಂಟು ಮುಖ ಹಾಕಿ ಮಾತನಾಡುವುದಲ್ಲ, ಅರಳಿಸಿದ ಕಣ್ಣಿನಿಂದ ಮಾತನಾಡೋದು, ಮುಗುಳ್ನಗೆ ನಗತಾ ಮಾತನಾಡೋದು. ಇನ್ನೊಂದು, ಮಾತನಾಡುವಾಗ ಶಬ್ದಗಳು ನಿಷ್ಠುರವಾಗಿರಬಾರದು. ಈ ಮೂರು ಹಂತಗಳು. ಮೊದಲು ಮಾತನಾಡಬೇಕು, ಮೃದುವಾಗಿ ಮಾತನಾಡಬೇಕು, ಮುಗುಳ್ನಗೆ ನಗತಾ ಮಾತನಾಡಬೇಕು ಅಂತ.
ಯಾವ ವ್ಯಕ್ತಿ ಸತ್ಯವನ್ನ ಮಾತನಾಡೋದಿಲ್ಲ, ಸತ್ಯವನ್ನ ಅನುಷ್ಠಾನದಲ್ಲಿ ತರೋದಿಲ್ಲ, ಅಂತಹ ವ್ಯಕ್ತಿಯ ಜನ್ಮ ವ್ಯರ್ಥ. ಸತ್ಯ ಅಂದ್ರೆ ಏನು? ಬರೀ ಸರಿಯಾಗಿ ತಿಳಿಯೋದಲ್ಲ, ತಾನು ಏನು ಸರಿಯಾಗಿ ತಿಳಿತಾನೆ, ತಿಳಿದ ಹಾಗೆ ಮಾಡೋದು, ತಿಳಿದ ಹಾಗೆ ಮಾತನಾಡೋದು, ಇದ್ದದ್ದನ್ನು ಇದ್ದ ಹಾಗೆ ಸರಿಯಾಗಿ ಪ್ರತ್ಯಕ್ಷ ಅನುಮಾನ ಆಗಮ ಪ್ರಮಾಣಗಳಿಗೆ ಅನುಗುಣವಾಗಿ ತಿಳಿಯಬೇಕು. ತಿಳಿಯೋದು ಮಾತ್ರ ಅಲ್ಲ, ತಿಳಿದ ಹಾಗೆ ತಾನು ವರ್ತನೆ ಮಾಡಬೇಕು. ಮಾತು ಹಾಗೆ ಆಡಬೇಕು, ಕೃತಿಯಲ್ಲಿಯೂ ಅದೇ ರೀತಿ ಮಾತಾಡಿದಂತೆ ನಡೆದುಕೊಳ್ಬೇಕು. ಏಕರೂಪವಾಗಿರಬೇಕು. ಮನಸ್ಸಿನಲ್ಲಿ, ಮಾತಿನಲ್ಲಿ, ಕೃತಿಯಲ್ಲಿ ಏಕರೂಪತೆ ಇರಬೇಕು. ಮನಸ್ಸಿನಲ್ಲಿ ಏನೋ ಒಂದು, ಮಾತಿನೊಳಗೆ ಇನ್ನೊಂದೇ, ಕೃತಿಯೊಳಗೆ ಮತ್ತೊಂದೇ ಇರುತ್ತೆ. ಆ ರೀತಿ ಇರಬಾರದು, ಏಕರೂಪತೆ ಇರಬೇಕು ಅಂತನ್ನುವುದನ್ನು ಶಾಸ್ತ್ರದಲ್ಲಿ ಹೇಳ್ತಾರೆ. ಕರ್ತವ್ಯವನ್ನು ತಿಳಿದು ಹಾಗೆ ತನ್ನ ಮಾತು ಹಾಗೂ ಕೃತಿಯನ್ನು ಇಟ್ಟುಕೊಳ್ಳುವವರು, ಅದರಿಂದ ಸಜ್ಜನರಿಗೆ ಹಿತವಾಗುವಂತೆ ನೋಡಿಕೊಳ್ಳುವವರು ಯಾರೋ ಅವರು ಸತ್ಯವಂತರು. ಸತ್ಯವಂತರಾದರೆ ಅದರಿಂದ ಅವರಿಗೆ ಸಕಲ ವಿಧವಾದಂತಹ